ಅಮ್ಮ ಯಾರು ಕುಮಾರ ನಾನು ನಿನ್ನ ಸಲುವಾಗಿ ಎಷ್ಟೊಂದು ರಾತ್ರಿ ರಾತ್ರಿಯೆಲ್ಲವೂ ನಿದ್ರೆ ಇಲ್ಲ ಬೆಳಗು ಹರಿಯುತ್ತಲೇ ದುರ್ನಿಮಿತ್ತ ಪರಂಪರೆಗಳು ನನ್ನ ಸಮೀಪಕ್ಕೆ ಬಾಕಂದ ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು ನನಗೆ ಅನುಜ್ಞೆಯನ್ನು ಕೊಡತಾಯಿ ಯುದ್ಧ ಇದೆಂತಹ ಕೆಟ್ಟ ಸುದ್ದಿ ಮಗನೇ ಯುದ್ಧಕ್ಕೆ ನನಗೆ ಆಹ್ವಾನವನ್ನು ಕೊಟ್ಟವರ ಈ ಬಾಹುಗಳಲ್ಲಿ ಶಕ್ತಿ ಇರುವವರಿಬೇಕು ಈ ದುರ್ಯೋಧನ ಯಾರು ಅನುಜ್ಞೆಯನ್ನು ಬೇಡುವುದಿಲ್ಲ ಮಾತ ಈ ಕುರುಕ್ಷೇತ್ರ ಮಹಾ ಸಂಗ್ರಾಮದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವ ವಿಷಯ ತಮಗೆ ತಿಳಿಯದೆ ಮಾತಾ ತಿಳಿದಿರುವೆನು ಆದರೆ ಅದು ನಿನ್ನ ಧಾರ್ಮಿಕ ಪ್ರದರ್ಶನ ಪರಮಾವಧಿ ಎಂದು ಪಾಂಡವರನ್ನು ಹೆದರಿಸಲು ನೀನು ಹೂಡಿದ ಆಟವೆಂದು ಭಾವಿಸಿದ್ದೇನು ಧರ್ಮ ನೀತಿ ಮತ್ತು ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟು ಘೋರ ಯುದ್ಧವನ್ನು ಮಾಡುವೆಂದು ಮಾತ್ರ ನಾನು ತಿಳಿದಿರಲಿಲ್ಲ ಯುದ್ಧವೋ ಕ್ಷತ್ರಿಯ ಯುದ್ಧವು ಮನುಷ್ಯನ ನಾಶ ನೀತಿಯ ಪ್ರಳಯ ಧರ್ಮದ ಮಹಾವಿಪ್ಲವ ಈ ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ ದುಡುಕಬೇಡ ಕಂದ ಯುದ್ಧದ ಚಿಂತೆಯನ್ನು ಬಿಡು ಪಾಂಡವರ ಸಂಧಿಗೆ ಸಮ್ಮತಿಸಿ ಈ ಅಪೌರುಷವಾದ ವಾಕ್ಯಗಳನ್ನು ಕೇಳಿ ಕೇಳಿ ನಾನು ಬೇಸತ್ತಿರುವೆನ ಮಾತು ನೂರು ಜನ ವೀರ ಪುತ್ರರನ್ನು ಹಡೆದ ವೀರ ಮಾತೆಯು ಈ ಒಂದಲ್ಪ ಯುದ್ಧಕ್ಕೆ ಇಷ್ಟೊಂದು ಕಾತರಳಾಗೋಳೆ ಅಮ್ಮ ಈ ದಿನ ನಾನು ಯುದ್ಧಕ್ಕೆ ಬಂಧನವಾಗಿರುವೆನು ನನಗೆ ಅನುಜ್ಞೆಯನ್ನು ಕೊಡತಾಯೇವರು ಗಣನಿ ದುಡಿಯದಿರುಣಿ ಮಾತಾಡಿ ಗಣನಿ ದುಡಿಯದಿರುಣಿ ಸಾಕು ನಿನ್ನ ನೀತಿ ಬೋಧ ಕೇಳೆನು ಸಾಕು ನಿನ್ನ ನೀತಿ ಬೋಧ ಕೇಳೆನು ಕುರುಕುಲಕ್ಕೆ ಸಮ ನಿ ಹರ ಹರೆಯೊಳಗೆ ಬಿಡು ಮಾತೆ ਨਾ ਭਾਇਆ ਦਾਨੀਰੇ ਕੋ ਮੱਖੀ ਮਲਤ ਬਦਨੇ ਆਇਆ ਵੇ ਕੇ ਪਿੜੋ ਮਾਤੇ ਓਰ ਗੰਧਰ ਵੰਸ਼ ਜਨਨ ਦੇਨੇ ਸਤ ਸੁਤਰਾ ਪੜੇਗਾ ਮਹਾ ਜਨਨੀ ਮਤਾ రగంతరా ఓం సజననిని సదసుతర పడేరా మహా జనని व्याकुल वेगे पडదిరు చిల్తే माता व्याकुल वेगे पडదిరు చిల్తే చలదం కమల్న చలవనురే తో చలదం కమల్న ಅಮ್ಮ ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಕುಮಾರ ಜನರು ಧರ್ಮದ ಸಲುವಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಆತ್ಮವನ್ನು ಬಲಿಗೊಡುವರು ಧರ್ಮವು ತ್ಯಾಗದ ಪವಿತ್ರ ಸ್ಥಾನ ಲೋಭದ ಜೀವಂತ ನರಕವಲ್ಲ ನೀನು ಲೋಭಿಗಸ್ಥನಾಗಿ ಪಾಂಡವರನ್ನು ನಾನಾ ರೀತಿಯಲ್ಲಿ ಹಿಂಸಿಸಿದೆ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ಮಾನಭಂಗಕ್ಕೆ ಪ್ರಯತ್ನಿಸಿದೆ ನಿನ್ನಂತಹ ನೀಚನೂ ಧೂರ್ತನು ಧರ್ಮದ ರಹಸ್ಯವನ್ನು ತಿಳಿಯುವುದಾದರೂ ಅದನ್ನು ತಿಳಿಯುವ ಇಚ್ಛೆ ನಿನಗಿದ್ದರೆ ಯುದ್ಧದ ಚಿಂತೆಯನ್ನು ಬಿಡು ಪಾಂಡವರೊಡನೆ ಸಂದಿಗೆ ಪಾಂಡವರೋ ಅವರು ಮಾಡಿದ್ದಂತ ಧರ್ಮ ಸಮ್ಮತವೇ ಹೋಗಿದ್ದರೆ ಆ ಧರ್ಮಕ್ಕೆ ನನ್ನ ಸತಾಧಿಕಾರ ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಲ್ಲಿ ಕೂರುವುದು ಶಾಸ್ತ್ರ ಧರ್ಮವಾದಂತಿರಲಿ ತಾಯೇ ಸಾಮಾನ್ಯ ಮಾನವ ಧರ್ಮವೂ ಅಲ್ಲ ನನ್ನ ಸತಿ ಭಾನುಮತಿಗಾಗಲಿ ನನ್ನ ಅಂತಃಪುರದ ಒಬ್ಬ ಓರ್ವ ದಾಸಿಯರಿಗಾಗಲಿ ಈ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೇನು ಬಲ್ಲಯ್ಯ ಸಮಗ್ರ ಪೃಥ್ವಿಯೇ ಪ್ರತಿ ನಿಂತಿದ್ದರೂ ಸರಿಯೇ ಈ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದೆ ಆದರೆ ಆ ಪಾಂಡವರು ಮೋಡುತ್ತೋದರು ಏನು ಸಾಮಾನ್ಯ ಹೇಳಿ ಒಪ್ಪದಂತಹ ನಿಸಕವಾದಂತಹ ತಾಟಸ್ಥ ಭಾವ ಆದ ಪಾಂಡವರನ್ನು ಕಂಡರೆ ನನಗಷ್ಟೊಂದು ದ್ವೇಷ ತಾಯಿ ಅವರು ಭರತ ಕುಲದ ಕಳಂಕ ಸ್ವರೂಪ ಅವರನ್ನು ಸಮೂಲವಾಗಿ ನಾಶ ಮಾಡಿ ಸಂತನು ದುಷ್ಯಂತಾದಿ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ಈ ದುಷ್ಕೀರ್ತಿ ಕಳಂಕದಿಂದ ರಕ್ಷಿಸುವುದಕ್ಕಾಗಿಯೇ ಈ ಯುದ್ಧ ನಾನು ಅದಕ್ಕೆ ದೀಕ್ಷಾ ನನಗೆ ಅನುಜ್ಞೆಯನ್ನು ಕೊಡತಾಯೇ ನನ್ನ ಆಶೀರ್ವಾದವನ್ನು ನೀನು ಬಯಸುವ ಕುಮಾರ ಈ ಜಾತಿ ಹಿಂಸೆಗೆ ನನ್ನ ಅಷ್ಟೊಂದು ಅಗತ್ಯವೇ ಕಾರಣಕ್ಕೂ ನನ್ನ ಆಶೀರ್ವಾದವನ್ನು ನೀನು ಹೊಂದಲಾರೆ ಹೊರಟು ಹೋಗಲಿಲ್ಲ ಮಾತೃವಾಕ್ಯವನ್ನು ತಿರಸ್ಕರಿಸಿದ ಮಹಾಪಾಪವು ನನ್ನ ಬೆನ್ನಿಗೆ ಕಟ್ಟಿಟ್ಟ ಬುದ್ಧಿಯಾದರೂ ಸರಿಯೇ ಇಂದು ಆ ನನ್ನ ಶತ್ರುಗಳಾದ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸಿಯೇ ಬಿಡುತ್ತೇನೆ ನೀನು ಆಹ್ವಾನಿಸುತ್ತಿರುವುದು ನಿನ್ನ ಶತ್ರುವನ್ನಲ್ಲ ನಿನ್ನ ಮೃತ್ಯುವನ್ನ ಹಸ್ತಿನಾವತಿ ಬದಿಯಲ್ಲಿ ಹರಿಯುತ್ತಿರುವ ಗಂಗಾ ನದಿಯು ಕೆನ್ನೀರ ಕಾಲಿವೆಯಾಗಿ ಹರಿಯಲಿರುವಳು ಹಸ್ತಿನಾವತಿಯ ಮುತ್ತೈದರೆಲ್ಲರೂ ತಮ್ಮ ತಮ್ಮ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದು ನಿಲ್ಲುವರು ಹಸ್ತಿನಾವತಿಯ ರಕ್ತ ಸಿಂಹಾಸನವು ರಕ್ತದ ಕೋಡಿಯಲ್ಲಿ ಮುಳುಗಿ ಹೋಗಲಿರುವುದು ನಾನು ಮಾನವನಲ್ಲ ತಾಯಿ ಈ ಕ್ಷಣದಿಂದ ಪರಮಾತ್ಮ ತಾಯಿಯ ಹೃದಯವನ್ನದೆಂತಹ ವಿಚಿತ್ರ ವಸ್ತುವಿನಿಂದ ನಿರ್ಮಿಸಿರಿ ಈತ ನನ್ನ ಪುತ್ರನು ನನ್ನ ನೂರು ಜನ ಮಕ್ಕಳಲ್ಲಿ ಈತನನ್ನು ಅತ್ಯಾದರದಿಂದ ಸಾಕಿದೆ ಆದರೆ ಈಗ ಇವನು ನನ್ನ ಮಾತನ್ನು ಕೇಳುತ್ತಿಲ್ಲವಲ್ಲ ಸುತನನ್ನು ಆಶೀರ್ವದಿಸಿ ಕಳಿಸಬೇಕಾಗಿರುವುದು ಮಾತೆಯಾದವಳ ಕರ್ತವ್ಯ ಕುಮಾರ ನನ್ನ ಮುಂದೆ ಮೊಣಕಾಲೂರಿ ಕುಳಿತುಕೋ ಶ್ರೇಯ ಈ ಗಾಂಧಾರಿ ಅಗ್ನಿಮಯ ಸ್ಪರ್ಶದಿಂದ ಹುಲ್ಲು ಕಡ್ಡಿಯೂ ಕೂಡ ವಜ್ರ ಕಠಿಣವಾಗುವುದು ಹೋಗು ಮಗನೇ ರಣರಂಗದಲ್ಲಿ ಹೋರಾಡಿ ಜಯಶಾಲಿಯಾಗಿ ಹಿಂತಿರುಗು ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗಲಿ ಯಥೋ ಧರ್ಮಸ್ತೋ ಜಯ ಯಥ 여토 담무스터토! 쟤야하! 여토 담무스터토! 쟤야하! 여토 담무스터토! 쟤야하! 칼로 치타와더! 쟈스무스터라! 담무스터라! 디이크샤! 왕단! 왕인! 두리오드! 니게! 쟤야! 와! 가! 레!